ಸರ್ಕಾರಿ ಆಸ್ಪತ್ರೆಗಳೆಂದ್ರೆ ಅವ್ಯವಸ್ಥೆಯ ಆಗರ ಅನ್ನೋದು ಪದೇ ಪದೇ ಸಾಬೀತಾಗ್ತಾನೆ ಇದೆ. ಬೆಳಗಾವಿಯ ರಾಯಭಾಗದಲ್ಲಿರುವಂತಹ ಸರ್ಕಾರಿ ಶಾಲೆ ಈ ಆರೋಪಕ್ಕೆ ಪ್ರತ್ಯಕ್ಷ ನಿದರ್ಶನವಾಗಿದೆ.
ಭೂತ ಬಂಗಲೆಯಂತ ದೃಶ್ಯ, ಒಳಗೂ ಕತ್ತಲು ಹೊರಗೂ ಕತ್ತಲು, ಓಡಾಡಲು ಭಯಪಡುವಂತಹ ದೃಶ್ಯಗಳು ಕಂಡುಬಂದಿದ್ದು Belagavi ಜಿಲ್ಲೆಯ ರಾಯಬಾಗ ತಾಲೂಕಿನ ಆಸ್ಪತ್ರೆಯಲ್ಲಿ. ರಾಯಬಾಗ ಆಸ್ಪತ್ರೆಯಲ್ಲಿ ಕಗ್ಗತ್ತಲು, ರೋಗಿಗಳ ಪರದಾಟ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕಡಿಮೆ ಬೆಲೆ ಉಚಿತ ಚಿಕಿತ್ಸೆ ಸಿಗುತ್ತೆ ಅಂತ ಬಡ ಮತ್ತು ಮಧ್ಯಮ ವರ್ಗದವರು ಬರ್ತಾರೆ. ಆದ್ರೆ ಇಲ್ಲಿ ನರಕ ದರ್ಶನವನ್ನೇ ತೋರಿಸಲಾಗ್ತಿದೆ. ಯಾಕಂದ್ರೆ ರಾಯಬಾಗ ತಾಲೂಕಾಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ಕಗ್ಗತ್ತಲೆಯಲ್ಲಿ ರೋಗಿಗಳು ಕಾಲ ಕಳಿಬೇಕಾಗಿದೆ. ವಿದ್ಯುತ್ ಕೈಕೊಟ್ರೆ ಜನರೇಟರ್ ವ್ಯವಸ್ಥೆ ಇಲ್ಲ. ಬಾಣಂತಿಯರು, ಹಸುಗೂಸು ಸೇರಿದಂತೆ ವಿವಿಧ ರೋಗಿಗಳು ಕತ್ತಲೆಯಲ್ಲಿ ಪರದಾಡ್ತಿದ್ದಾರೆ. ವಿದ್ಯುತ್ ಸಮಸ್ಯೆಯಾದ ವೇಳೆ ಜನರೇಟರ್ ವ್ಯವಸ್ಥೆ ಇದ್ರೂ ಸಿಬ್ಬಂದಿ ನಿರ್ಲಕ್ಷ್ಯದಿಂದಾಗಿ ರೋಗಿಗಳು ಪರದಾಡುವಂತಾಗಿದೆ. ಸದ್ಯ ಈ ದೃಶ್ಯಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಆಸ್ಪತ್ರೆ ವೈದ್ಯರು ಮತ್ತು ಮೇಲಾಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ.